70 ವರ್ಷಗಳ ಕಾಲ ಈ ದೇಶವನ್ನ ಆಳಿದ ಕಾಂಗ್ರೆಸ್ ನೇತೃತ್ವದ ಸರ್ಕಾರದಲ್ಲಿ ಹಗರಣಗಳೇ ಹೆಚ್ಚಳವಾಗಿದೆ ಹೊರತು ಅಭಿವೃದ್ಧಿಯಾಗಿಲ್ಲ. ಕಳೆದ 5 ವರ್ಷಗಳಲ್ಲಿ ಮೋದಿಯವರ ಆಡಳಿತದಲ್ಲಿ ಅಭಿವೃದ್ಧಿ, ಶಾಂತಿ, ಸೌಹಾರ್ದತೆ ದೇಶದಲ್ಲಿ ಉಂಟಾಗಿದೆ ಎಂದು ಬಿಜೆಪಿ ವಕ್ತಾರ ಹರಿಕೃಷ್ಣ ಬಂಟ್ವಾಳ ಹೇಳಿದರು. ಅವರು ಮಂಗಳೂರಿನಲ್ಲಿ ಬಿಜೆಪಿ ಚುನಾವಣಾ ಕಚೇರಿಯಲ್ಲಿ ಸುದ್ದಿಗೋಷ್ಠಿಯನ್ನ ನಡೆಸಿ ಮಾತನಾಡಿ ಕಾಂಗ್ರೆಸ್ ಪಕ್ಷದ ವಿರುದ್ಧ ವಾಗ್ದಾಳಿ ನಡೆಸಿದರು. ನರೇಂದ್ರ ಮೋದಿಯವರ ಈ ಕಾಲಘಟ್ಟದಲ್ಲಿ ಪಾಕಿಸ್ತಾನ ವಿರೋಧ ಮಾಡಿದ್ರೂ ಸಹ ಮುಸ್ಲಿಂ ರಾಷ್ಟ್ರಗಳು ನರೇಂದ್ರ ಮೋದಿಯವರಿಗೆ ಗೌರವ ನೀಡಿ ಭಾರತದ ಜೊತೆ ನಮ್ಮ ಸಂಬಂಧ ಉಳಿಬೇಕು ಎನ್ನುವ ದೃಷ್ಟಿಯಲ್ಲಿ ವಿದೇಶಾಂಗ ಸಚಿವರಿಗೆ ಅವಕಾಶವನ್ನ ಮಾಡಿಕೊಟ್ಟಿದ್ದಾರೆ. ಇದು ಮೋದಿ ಮತ್ತು ಮುಸ್ಲಿಂ ರಾಷ್ಟ್ರಗಳಿಗೆ ಯಾವ ರೀತಿಯ ಸಂಬಂಧವಿದೆ ಎನ್ನುವುದನ್ನು ತೋರಿಸಿಕೊಡುತ್ತೆ ಎಂದು ಹೇಳಿದರು.
ಆದರೆ ನರೇಂದ್ರ ಮೋದಿಯ ಈ ಕಾಲಘಟ್ಟದಲ್ಲಿ ಪಾಕಿಸ್ತಾನ ವಿರೋಧ ಮಾಡಿದ್ದರೂ ಕೂಡ ಮುಸ್ಲಿಂ ರಾಷ್ಟ್ರಗಳು ನರೇಂದ್ರ ಮೋದಿಗೆ ಗೌರವ ನೀಡಿ ಸೌಹಾರ್ದದ ಒಂದು ನಮ್ಮ ಸಂಬಂಧ ಉಳಿಬೇಕು ಭಾರತದ ಜೊತೆ ಅನ್ನೋದಕ್ಕೋಸ್ಕರ ಅವರ ನಮ್ಮ ದೇಶದ ವಿದೇಶಾಂಗ ಸಚಿವರಿಗೆ ಅಲ್ಲಿ ಅವಕಾಶ ಮಾಡಿಕೊಟ್ರು. ಇದು ನರೇಂದ್ರ ಮೋದಿ ಮತ್ತು ಮುಸಲ್ಮಾನ್ ರಾಷ್ಟ್ರಗಳಿಗೆ ಎಷ್ಟು ಯಾವ ರೀತಿಯ ಸಂಬಂಧಗಳಿದೆ ಅನ್ನೋ ತೋರಿಸಿದೆ. ಆಫ್ಟರ್ 70 ಇಯರ್ಸ್, ಸ್ವಾತಂತ್ರ್ಯದ 70 ವರ್ಷಗಳ ನಂತರ ಇಸ್ರೇಲಿಗೆ ಭೇಟಿ ಕೊಟ್ಟಂತಹ ಒಂದು ಪ್ರಧಾನಿ ನರೇಂದ್ರ ಮೋದಿ, ಇದು ಗಮನಾರ್ಹವಾದಂಥ ವಿಚಾರ. ಮುಸ್ಲಿಂ ರಾಷ್ಟ್ರಗಳಿಗೆ ನೋವಾಗುತ್ತೆ, ನಮ್ಮ ದೇಶದ ಮುಸ್ಲಿಂ ಮತದಾರರಿಗೆ ನೋವಾಗುತ್ತೆ. ಯಾವ ವಿಚಾರ ಇದೆ, ಎಲ್ಲ ಅರಬ್ ಕಂಟ್ರಿ ಮತ್ತು ಇಸ್ಲಾಂ ಎಲ್ಲ ದೇಶದ ಜೊತೆ ಸೌಹಾರ್ದವನ್ನು ಬೆಳೆಸಬೇಕನ್ನುವಂಥ ನರೇಂದ್ರ ಮೋದಿಯ ಕನಸನ್ನು ನನಸಾಗಿರ್ತಕ್ಕಂಥದ್ದನ್ನು ಇವತ್ತು ನಾವು ತಮ್ಮ ಮುಂದೆ ಇಡಲಿಕ್ಕೆ ಇಚ್ಛೆ ಪಡ್ತಾ ಇದ್ದೇವೆ.
ಕಾಂಗ್ರೆಸ್ ವಿರುದ್ಧ ವಾಗ್ದಾಳಿ ನಡೆಸಿದ ಹರಿಕೃಷ್ಣ ಬಂಟ್ವಾಳ ಅವರು, ರಾಬರ್ಟ್ ವಾದ್ರಾ ಅವರು ಇಂಗ್ಲೆಂಡ್ನಲ್ಲಿ ಯಾವ ರೀತಿ ಅಕ್ರಮವಾಗಿ ಹಣ ಮಾಡಿದ್ದಾರೆ ಎಂಬುದು ದೇಶಕ್ಕೆ ಗೊತ್ತಾಗಿದೆ. ಇದೀಗ ಜಾಮೀನಿನಿಂದ ಹೊರಗಡೆ ಬಂದಿದ್ದಾರೆ. ಕಾಂಗ್ರೆಸ್ನವರಲ್ಲಿ ಹಗರಣಗಳೇ ಜಾಸ್ತಿ ಇರೋದು, ಆದರೆ ಮೋದಿಯವರ ಮೇಲೆ ಒಂದು ಹಗರಣ ಕೂಡ ಇಲ್ಲ ಎಂದು ಹೇಳಿದರು. ಈ ದೇಶದಲ್ಲಿ ಬಿಜೆಪಿ ಬಾರದೇ ಇದ್ರೆ, ಮೋದಿಯವರು ಪ್ರಧಾನಿಯಾಗದೆ ಹೋದ್ರೆ ಈ ದೇಶದಲ್ಲಿ ಬಿನ್ ಲ್ಯಾಡನ್ ಸಂಸ್ಕೃತಿ ತಲೆ ಎತ್ತೋದ್ರಲ್ಲಿ ಯಾವುದೇ ಸಂಶಯವಿಲ್ಲ ಎಂದು ಹೇಳಿದರು.
ರಾಬರ್ಟ್ ವಾದ್ರಾ ಈ ದೇಶಕ್ಕೆ ಅಕ್ರಮ ವ್ಯವಹಾರದಲ್ಲಿ ಎಷ್ಟು ಹಣ ಮಾಡಿದ್ದಾರೆ, ಏನು ಮಾಡಿದ್ದಾರೆ ಅನ್ನುವಂಥದ್ದು ಪತ್ರಿಕೆ ಬಿಡುಗಡೆ ಮಾಡಿದೆ. 7 ಕೇಸನ್ನು ಜಡ್ದಿದ್ದಾರೆ. ಇಂಗ್ಲೆಂಡ್ನಲ್ಲಿ ಹೋಗಿ ಯಾವ ರೀತಿ ಅಕ್ರಮದ ವ್ಯವಹಾರ ಮಾಡಿಕೊಂಡು ಹಣ ಮಾಡಿದ್ದಾರೆ ಅನ್ನೋದು ದೇಶಕ್ಕೆ ಗೊತ್ತಾಗಿದೆ. ಜಾಮೀನು ಕೊಟ್ಟು ಹೊರಗೆ ಬಂದಿದ್ದಾರೆ. ನ್ಯಾಷನಲ್ ಹೆರಾಲ್ಡ್ ಹಗರಣದಲ್ಲಿ 5,400 ಕೋಟಿ ರೂಪಾಯಿ ಹಗರಣದಲ್ಲಿ ಸಿಕ್ಕಿಬಿದ್ದಂಥ ಸೋನಿಯಾ ಗಾಂಧಿ, ರಾಹುಲ್ ಗಾಂಧಿ, ಆಸ್ಕರ್ ಫೆರ್ನಾಂಡಿಸ್, ಸ್ಯಾಮ್ ಪಿತ್ರೋಡಾ, ಮೋತಿಲಾಲ್ ವೋರಾ ಇವರೆಲ್ಲ ಅವರೆಲ್ಲ ಕೇಸ್ ಎಲ್ಲ ಜಾಮೀನಲ್ಲಿ ಹೊರಗಿದ್ದಾರೆ. ನರೇಂದ್ರ ಮೋದಿಗೆ ಮೇಲೆ ಯಾವ ಕೇಸು ಇಲ್ಲ, ಯಾವ ವಂಚನೆ ಮಾಡಿದ ಕೇಸು ಇಲ್ಲ, ಯಾವ ಕೋರ್ಟ್ನ ಜಾಮೀನು ಪಡೆದವ್ರ ದೇಶದಲ್ಲಿ ಇಲ್ಲ. ಇವತ್ತು ಜಾಮೀನು ಪಡೆದಂಥ ರಾಹುಲ್ ಗಾಂಧಿ ನರೇಂದ್ರ ಮೋದಿಯನ್ನ ಕಳ್ಳ ಹೇಳಬೇಕು ಅಂತಾದರೆ ಇದು ಅಂತ ಪ್ರಶ್ನೆ.
ಇನ್ನು ದಕ್ಷಿಣ ಕನ್ನಡ ಲೋಕಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ನಳಿನ್ ಕುಮಾರ್ ಕಟೀಲ್ ಅವರಿಗೆ ಕಾಂಗ್ರೆಸ್ ಅಭ್ಯರ್ಥಿ ಸರಿಸಾಟಿಯಾದಂತಹ ವ್ಯಕ್ತಿಯಲ್ಲ ಎಂದ ಅವರು, ಈ ಬಾರಿಗೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿ ಗೆಲುವು ಸಾಧಿಸಲಿದೆ ಎಂದು ಹೇಳಿದರು.
ನಳಿನ್ ಕುಮಾರ್ಗೆ ಸರಿಸಾಟಿಯಾದಂಥ ವ್ಯಕ್ತಿ ಕಾಂಗ್ರೆಸ್ನ ಅಭ್ಯರ್ಥಿ ಅಲ್ಲ. ನಮಗೆ ಗೆಲ್ಲುವುದಕ್ಕೆ ಯಾವ ರೀತಿಯ ಅಡ್ಡಿಯೂ ಇಲ್ಲ, ಆತಂಕವೂ ಇಲ್ಲ, ಯಾವುದೇ ಇಲ್ಲ. ನಿರಾಳವಾಗಿ ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ತದೆ, ಉಡುಪಿ ಕ್ಷೇತ್ರದಲ್ಲಿಯೂ ಗೆಲ್ತದೆ ಅದೇ ರೀತಿಯಲ್ಲಿ.
ಈ ಸಂದರ್ಭ ಸುದ್ದಿಗೋಷ್ಠಿಯಲ್ಲಿ ಬಿಜೆಪಿ ಮುಖಂಡ ಸತೀಶ್ ಕುಂಪಲ ಮತ್ತಿತರರು ಉಪಸ್ಥಿತರಿದ್ದರು. Sharath Salian, V4 news 24x7, Mangaluru.